ಭುಸನೂರು ಗ್ರಾಮದಲ್ಲಿರುವಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಸಂಸ್ಥೆಯ ಚುನಾವಣೆ ಇವತ್ತು 3ನೇ ತಾರೀಕು ವಿಶ್ವರಾಧ್ಯ ದೇವಸ್ಥಾನ ಆವರಣದಲ್ಲಿ MD ಅವರು ಮತ್ತು ಸಹಕಾರಿ ಇಲಾಖೆಯವರು ಆಯೋಜನೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಮೊದಲಿನಿಂದ ಪ್ರಾರಂಭದಿಂದಲೇ ಇವರು ಒಂಥರ ಪಕ್ಷಪಾತ ಮಾಡುತ್ತಾ ಅಲ್ಲಿ ಏನು ರೈತರಿಗೆ ಮತದಾನದ ಹಕ್ಕು ಸಿಗಬೇಕಾಗಿತ್ತು, ಬೇರೆ ಬೇರೆ ಕಾರಣಗಳನ್ನು ಹೇಳಿ ರೈತರ ಒಂದು ಮತಗಳನ್ನು ಡಿಲೀಟ್ ಮಾಡೋ ಮುಖಾಂತರ ಆ ರೈತರಿಗೆ ಅನ್ಯಾಯ ಮಾಡಿ ಅವರ ಹಕ್ಕನ್ನು ಕಸ್ಕೊಂಡು ಆದ್ರೂ ಮತ್ತೆ ಒಂದು ಲಿಸ್ಟ್ ಏನು ಮಾಡಿದ್ದಾರೆ, ಆ ಲಿಸ್ಟ್ ಮುಖಾಂತರ ಇವತ್ತು ನಾವು ಚುನಾವಣೆ ಬಂದ್ರೆ ಈ ಚುನಾವಣೆಯಲ್ಲಿ ಒಂದು 4-5 ಬೂತ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ಬೂತ್ನಾಗ 100ರಿಂದ 350ವರೆಗೂ ಮತಗಳ ಒಂದು ಮತದಾನ ಮಾಡುವಂಥ ವ್ಯವಸ್ಥೆ ಮಾಡಿದರು. ಅದು ಭುಸನೂರು, ದಂಗಾಪುರು ಈ ರೀತಿ ಅಲ್ಲಿ ಏನು 2-3 ಹಳ್ಳಿಯವ, ಆ ಹಳ್ಳಿ ಮತದಾರರು ಅಲ್ಲಿ ಮತ ಚಲಾವಣೆ ಮಾಡ್ತಿದ್ರು. ಆದರೆ ವಿಪರ್ಯಾಸ ಮತ್ತು ಎಷ್ಟು ಇವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಮತ್ತು ಆ ಪೆನಲ್ದವರು ಅಂತಂದ್ರೆ, ಇವತ್ತು ಆ ಹಳ್ಳಿಗಳಲ್ಲಿ ನಮ್ಮ BJP ಪೆನಲ್ಗೆ ಹೆಚ್ಚಿನ ಬೆಂಬಲ ಬರ್ಲಿಗತ್ತದ ಅಂತಂದು ಅಲ್ಲಿ ಇರುವಂಥ ಮತದ ಏನು ಬ್ಯಾಲೆಟ್ ಪೇಪರ್ ಇರ್ತದ, ನಾ ಜನರಲ್ ಎಲೆಕ್ಷನ್ದಾಗ ಕ್ಯಾಟಗರಿದಾಗ 12 ಕ್ಯಾಂಡಿಡೇಟ್ ನಿಂತಾರ. ನಮ್ಮ BJPದು 6, ಕಾಂಗ್ರೆಸ್ದವ್ರು 6, 12 ಬಿಟ್ಟು ಅಲ್ಲಿ ಬರೇ 9 ಕ್ಯಾಂಡಿಡೇಟ್ ಇರುವಂಥ ಬ್ಯಾಲೆಟ್ ಪೇಪರ್ ಇವತ್ತಲ್ಲಿ ಕೊಡ್ಲಿಕತ್ತಾರ ವೋಟರ್ಸಿಗೆ. ಅಂದ್ರೆ 3 ವೋಟರ್ ಕ್ಯಾಂಡಿಡೇಟ್ದು ಇದನ್ನೇ ಡಿಲೀಟ್ ಮಾಡ್ಯಾರ, ಬರೇ 9 ಕ್ಯಾಂಡಿಡೇಟ್ ಇರುವಂಥ ಮತ ಬ್ಯಾಲೆಟ್ ಕೊಟ್ಟಾರ. ಇದು ನಮ್ಮ ಗಮನಕ್ಕೆ ಬಂದಾಗ ನಾವು ಹೋಗಿ ಅಲ್ಲಿ ಅವರಿಗೆ ಕೇಳಿ ಇದು ರೀ ಎಲೆಕ್ಷನ್ ಮಾಡಬೇಕು ಅಂತಂದು ಹೇಳಿದಾಗ ಇವತ್ತು ಇನ್ನೂ ಮೀನಮೇಷ ಎಣಸ್ಲಿಕತ್ತಾರ. ಇಲ್ಲಿವರೆಗೂ ಏನೂ ಉತ್ತರ ಬರ್ತಾ ಇಲ್ಲ. ಅದಕ್ಕೆ ಈ ಏನು ಅವ್ಯವಸ್ಥೆ ಆಗಿದೆ, ಈ ಅಕ್ರಮ ಏನಾಗ್ಯದ, ಈ ಅಕ್ರಮ ನಡೆದಿದ್ದಕ್ಕೆ ಈ MD ಕಾರಣ ಮತ್ತು ರಿಟರ್ನಿಂಗ್ ಆಫೀಸರ್ ಏನಾರ ಇವ್ರ ಮೇಲೆ ಸಸ್ಪೆಂಡ್ ಆಗಬೇಕು, ಇವ್ರ ಮೇಲೆ ತನಿಖೆ ಆಗಬೇಕು, ಉನ್ನತ ಮಟ್ಟದ ತನಿಖೆ ಆಗಬೇಕು ಮತ್ತು ಮರು ಚುನಾವಣೆ ಆಗಬೇಕು. ಮತ್ತು ಏನು ಮತದಾರರ ಹಕ್ಕು ಕಸ್ಕೊಂಡಿದ್ರು ಅವೆಲ್ಲ ಮತಗಳು ಕೊಡ್ಬೇಕು ಮತ್ತು ರೈತರಿಗೆ ವೋಟಿಂಗ್ ಹಾಕಕ್ಕೆ. ಅದಕ್ಕೆ ಈಗ ಇಮಿಡಿಯೇಟ್ ಆಗಿ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು, ಎಲೆಕ್ಷನ್ ಪೋಸ್ಟ್ಪೋನ್ ಮಾಡಬೇಕು ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಈಗ ಒತ್ತಾಯ ಮಾಡ್ಲತ್ತೀವಿ. ಜಿಲ್ಲಾಧಿಕಾರಿಗಳು ಬಂದು ಈ ಭರವಸೆ ಕೊಡೋವರೆಗೂ ನಾವು ರೈತರು ಇಲ್ಲಿ ಏನು ಕೂತೀವಿ, ಈ ಪ್ರತಿಭಟನೆ ಹಿಂದೆ ತಗೊಳ್ಳಲ್ಲ, ಅಲ್ಲಿವರೆಗೂ ನಾವು ಇಲ್ಲೇ ಕೂಡ್ತೀವಿ ಅಂತ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ. ಮತ ಸುಮಾರು ಒಂದು 500-800 ಜನ 4,000 ರೂಪಾಯಿ ಕಟ್ಟಿದ್ದಾರೆ. ಅವ್ರದ್ದು ವೋಟಿಂಗ್ ಪವರ್ ಕೊಡಬೇಕಾಗಿತ್ತು, ಅವ್ರದ್ದು ವೋಟಿಂಗ್ ಪವರ್ ಕೊಟ್ಟೇ ಇಲ್ಲ. ಅದಕ್ಕೆ ನಾವು ಆ ವೋಟಿಂಗ್ ಪವರ್ ಕೊಡೋದು ಅಲ್ದೇನೆ ಈಗ ಏನಿದು ಅಕ್ರಮ ಮಾಡ್ಯಾರ ಅಧಿಕಾರಿಗಳು, ಅವ್ರ ಮ್ಯಾಗನೂ ಆಕ್ಷನ್ ಆಗ್ಬೇಕು.
ಅವರು ಸೋಲ್ಕತ್ತಾರ ಅಂತ ಅನ್ನೋದೊಂದು ಭಯದಿಂದ, ಯಾಕಂದ್ರೆ ಭುಸನೂರು, ದಂಗಾಪುರು ಅಲ್ಲಿ ಏನು ಹಳ್ಳಿಗಳವ, ಅಲ್ಲಿ ಬಿಜೆಪಿಗೆ ಹೆಚ್ಚಿನ ಬೆಂಬಲ ಬರ್ಲಿಕತ್ತದ ಅಂತನೋ ಒಂದು ಮೇನ್ ಕಾರಣ ಇದು. ಆ ರೀತಿ ಬ್ಯಾಲೆಟ್ ಪೇಪರ್ ಚೇಂಜ್ ಮಾಡಕ್ಕೆ ಅವ್ರ ಸೋಲು ಆಗ್ತದ ನಮ್ಗೆ ಅನ್ನೋ ಉದ್ದೇಶದಿಂದ ಅಧಿಕಾರಿಗಳಿಗೆ ಹಿಡ್ಕೊಂಡು ಆ ಬ್ಯಾಲೆಟ್ ಪೇಪರ್ ಚೇಂಜ್ ಮಾಡಿ ತಮ್ಮ ಒಂದು ಪೆನಲ್ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ಒಂದು ಸೋಲಿನ ಹತಾಶದಿಂದ ಈ ರೀತಿ ಅವರು ಅಕ್ರಮ ಮಾಡ್ಯಾರ.